ಈ ಗ್ಯಾರಂಟಿಗಳು ಇನ್ನೆಷ್ಟು ವರ್ಷ ಇರ್ತವೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೆ ಕಾರಣ ಆಗಿರೋದು ಇತ್ತೀಚೆಗಷ್ಟೇ ತೆಲಂಗಾಣದ ಮುಖ್ಯಮಂತ್ರಿ ಕೊಟ್ಟಂತ ಹೇಳಿಕೆ. ಅದು ಕೂಡ ಮುಖ್ಯಮಂತ್ರಿಯಾಗಿ ಇಂಥ ಹೇಳಿಕೆ ಕೊಡ್ತಾರೆ ಅಂದರೆ Karnataka ದಲ್ಲಿ ಇನ್ನೆಷ್ಟು ವರ್ಷ guarantee, ಎಷ್ಟು ಲಕ್ಷ ಕೋಟಿ ಸಾಲಗಳನ್ನು ಮಾಡಬೇಕು ಈ ಜನರ ಜೇಬಿಗೆ ಎರಡೆರಡು ಸಾವಿರ ಮೂರು ಮೂರು ಸಾವಿರ ಹಣ ಹಾಕೋದಿಕ್ಕೆ. ಈ ಗ್ಯಾರಂಟಿಗಳನ್ನು ಉಚಿತ ಫ್ರೀ ಕೊಡೋಕೆ ದೊಡ್ಡದಾಗಿ ಶುರು ಮಾಡಿದ ಅರವಿಂದ್ ಕೇಜ್ರಿವಾಲ್ ಸರ್ಕಾರನೇ ಬಿದ್ದೋಯ್ತು. ಹಾಗಾದರೆ ಈ ಗ್ಯಾರಂಟಿಗಳು ಅಸಲಿಗೆ ಮಾಡ್ತಾ ಇರೋ ಸಮಸ್ಯೆಗಳೇನು, ಎಷ್ಟು ಲಾಸ್ ಅಂತ ನೋಡೋದಾದರೆ, ಇತ್ತೀಚೆಗೆ ಇದಕ್ಕೆ ಪೂರಕವಾಗಿ ನಾನು ಹೇಳೋದಾದರೆ ಸುಪ್ರೀಂ ಕೋರ್ಟೇ ಚಾಟಿ ಬೀಸಿದೆ, ಈ ಗ್ಯಾರಂಟಿಗಳನ್ನ ಕೊಟ್ಟು ಸೋಂಬೇರಿಗಳನ್ನು ಮಾಡ್ತಾ ಇದ್ದೀರಾ ಜನರನ್ನ. ದೊಡ್ಡ ದೊಡ್ಡ ಕಂಪ್ನಿಗಳು ಕೆಲಸ ಮಾಡೋದಕ್ಕೆ ಕಾರ್ಮಿಕರಿಲ್ಲ, ಯಾಕಂದರೆ ಗ್ಯಾರಂಟಿಗಳನ್ನು ಕೊಟ್ಟು ಜನ ಆ ಹಣದಿಂದಾನೇ ಟೈಮ್ ಪಾಸ್ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ದೇಶದ ಪ್ರೊಡಕ್ಟಿವಿಟಿ, ಜಿ ಡಿ ಪಿಗೆ ಏನಾಗಬೇಕು ಅನ್ನೋ ಪ್ರಶ್ನೆಯನ್ನು ಕೇಳ್ತಾ ಇದೆ. ಅಂದರೆ ಇತ್ತೀಚೆಗೆ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ಕುಮಾರ್ ರೆಡ್ಡಿ ಕೊಟ್ಟಂಥ ಹೇಳಿಕೆ ಇತ್ತಲ್ಲ, ರೇವಂತ್ ರೆಡ್ಡಿ ನನ್ನ ಹತ್ರ ತಿಂಗಳಿಗೆ ಒಂದು ಸಾವಿರ ಕೋಟಿ ಅಷ್ಟೇ ಉಳಿತಾ ಇದೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ನ್ಯಾಷನಲ್ ಮೀಡಿಯಾಗಳಲ್ಲಿ ಓಪನ್ ಆಗಿ. ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇತ್ತೀಚೆಗೆ ಜೇವರ್ಗಿಯಲ್ಲಿ ಏನು ಕಲ್ಯಾಣ ಪಥ ಉದ್ಘಾಟನೆ ಇತ್ತಲ್ಲ, ಆ ಸಂದರ್ಭದಲ್ಲಿ ಅದನ್ನೇ ಅವರು ಕೂಡ ಹೇಳ್ತಾ ಇದ್ದಾರೆ. ಇದೆಲ್ಲವನ್ನು ನೋಡೋದಾದರೆ ರೇವಂತ್ ರೆಡ್ಡಿ ಹೇಳಿದ್ದು, ನನ್ನ ಹತ್ರ ಕೇವಲ ಒಂದು ಸಾವಿರ ಕೋಟಿ ಒಂದು ತಿಂಗಳು ಉಳಿಯುತ್ತೆ ಅಂದರೆ ವರ್ಷಕ್ಕೆ ಹನ್ನೆರಡು ಸಾವಿರ ಕೋಟಿ ಉಳಿಯುತ್ತೆ. ಅದರಲ್ಲಿ ಏನು ರಸ್ತೆಗಳನ್ನು ಮಾಡಿಸ್ಲಿ, ಏನು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡಲಿ, ನೀರಿಗೇನು ಕೊಡಲಿ, ಜನರು ನೀರಾವರಿಗೆ ಏನು ಕೊಡಲಿ, ಯಾವ ರಸ್ತೆಗಳು, ಚರಂಡಿಗಳು, ಸ್ಕೂಲ್ಗಳು ಎಲ್ಲವನ್ನ ಹೇಗೆ ಮ್ಯಾನೇಜ್ ಮಾಡಲಿ. ಈ ತೆಲಂಗಾಣ ದೊಡ್ಡ ಡೇಂಜರ್ಗೆ ಸಿಕ್ಕಾಕೊಂಡಿದ್ದು ಎಲ್ಲಿ ಅಂದರೆ, Karnataka ದಲ್ಲೇನೋ ಎರಡು ಸಾವಿರಕ್ಕೆ ಒಪ್ಕೊಂಡ್ರು, ತೆಲಂಗಾಣದಲ್ಲಿ gruhalakshmi ನ ಮಹಾಲಕ್ಷ್ಮಿ ಮಾಡಿ ಎರಡೂವರೆ ಸಾವಿರ ಕೋಟಿ, ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂದರು ಪ್ರತಿ ಹೆಣ್ಮಗಳ ಅಕೌಂಟ್ಗೆ. ಜೊತೆಗೆ ಗ್ಯಾಸ್ ಸಿಲಿಂಡರ್ ಬೇರೆ ಐನೂರು ರೂಪಾಯಿಗೆ. ಇನ್ನು ಗೃಹಜ್ಯೋತಿ ಸೇಮ್ Karnataka ದಾಗೇನೆ ಸೇಮ್ ಅದೇ ಹೆಸರಲ್ಲೇ ಇನ್ನೂರು ಯೂನಿಟ್ವರೆಗೆ ವಿದ್ಯುತ್ ಫ್ರೀ ಅಂತಂದರು. ಮನ್ ಏನು ಈ ಯುವಕರಿಗೆ ಲೋನ್ಗಳನ್ನು ಕೊಡೋ ವಿಚಾರದಲ್ಲಿ ಕೂಡ ಐದು ಲಕ್ಷದವರೆಗೆ ಲೋನ್ ಕೊಡುವಂಥದ್ದು, ಬಡ್ಡಿ ರಹಿತ ಲೋನ್ಗಳಾಗಿರ್ಬೋದು. ರೈತ ಭರೋಸಾ ಅಂತ ಹೇಳ್ಬಿಟ್ಟು ಅವರು ಹದಿನೈದು ಸಾವಿರ ರೂಪಾಯಿನ ವರ್ಷಕ್ಕೆ ಅವರ ಅಕೌಂಟಿಗೆ ಹಾಕ್ತೀವಿ ಅನ್ನುವಂಥದ್ದು. ಆಮೇಲೆ ಇಂದಿರಮ್ಮ ಇಂಡ್ಲು ಅಂತ ಒಂದು ಪ್ಲ್ಯಾನನ್ನು ಕೊಟ್ಟರು, ಅದನ್ನು ಜಾರಿ ಮಾಡೋದಕ್ಕೆ ಸದ್ಯಕ್ಕೆ ಕಷ್ಟ ಆಗಿದೆ ಬಿಡಿ ಅವ್ರಿಗೆ. ಜೊತೆಗೆ ಈ ಹಿರಿಯ ನಾಗರಿಕರಿಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಕೊಟ್ಟರು. ಮತ್ತು ಹತ್ತು ಲಕ್ಷ ಏನು ಆರೋಗ್ಯ ವಿಮೆ, ಇದೆಲ್ಲವನ್ನ ಸೇರಿಸ್ಕೊಂಡ್ರೆ ತನಗೆ ಬರ್ತಾ ಇರುವಂಥ ಆದಾಯದಲ್ಲಿ ಇತ್ತೀಚೆಗೆ ಬಜೆಟ್ ಮಂಡನೆ ಮಾಡಿದ ನಂತರ ಅವ್ರು ಹೇಳಿದ್ದು, ನನ್ನ ಪರಿಸ್ಥಿತಿ ಅಂದರೆ ತೆಲಂಗಾಣದ ಪರಿಸ್ಥಿತಿ ಹದಗೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. Karnataka ದಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ಹಣ ಇಲ್ಲ ಅನ್ನೋದು ಪದೇ ಪದೇ ವಿಧಾನಸಭೆಯಲ್ಲಿ ಬಿ ಜೆ ಪಿಯ ನಾಯಕರು, ಜೆ ಡಿ ಎಸ್ ನಾಯಕರು ಸಿದ್ದರಾಮಯ್ಯನವ್ರಿಗೆ, DK Shivakumar ಅವರು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಇಲ್ದಂಗಾಗಿದೆ. ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಮಾಡಿದ್ದೀರಾ ಅಂತ ಹೇಳಿದರೆ ಎಲ್ಲಿಂದ ತರ್ತಾ ಇದ್ದೀರಾ ಈ ದುಡ್ಡನ್ನು? ಆಯಿತು, ನಿಮಗೆ G S D P L twenty five percent ಸಾಲ ಮಾಡೋದಕ್ಕೆ ಅವಕಾಶ ಇದೆ, ಮಾಡಿದ್ದೀರಾ. ಆದರೆ ಇದನ್ನು ತೀರ್ಸೋದೆಲ್ಲಿ ತೀರಿಸ್ತೀರಾ? ಪ್ರತಿ ವರ್ಷ ತೀರಿಸ್ತಾ ಇರೋದು ಮೂವತ್ತೈದು ಸಾವಿರ ಕೋಟಿ ಅಸಲು ಬಡ್ಡಿ ಸೇರಿಸಿ. ಆದರೆ ಸಾಲ ಮಾಡ್ತಾ ಇರೋದು ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಅಂದರೆ ಅದರ ಅರ್ಥ ಎಪ್ಪತ್ತೈದು ಎಂಬತ್ತು ಸಾವಿರ ಕೋಟಿಗಿಂತ ಹೆಚ್ಚು ಪ್ರತಿ ವರ್ಷ ಹೆಚ್ಚಾಗ್ತಾ ಇದೆ, ಜನರ ತಲೆ ಮೇಲೆ ಹೊರೆ ಬೀಳ್ತಾ ಇದೆ ಅಂತ. ಇದು ಮುಂದಿನ ದಿನಗಳಲ್ಲಿ ಗ್ಯಾರಂಟಿಗಳನ್ನು ಖೋತಾ ಮಾಡುವಂಥ ಲಕ್ಷಣ ಕಾಣಿಸ್ತಾ ಇದೆ. ಯಾಕಂದರೆ ಗ್ಯಾರಂಟಿಗಳನ್ನು ಕೊಟ್ಟು ಕೊಟ್ಟು ಸರ್ಕಾರಗಳು ಒಂದು ಒಂದು ಕಡೆ ದಿವಾಳಿ ಆಗ್ತಾ ಇದ್ದಾವೆ. ಸಾಲ ಮಾಡಿನೇ ಹಣ ಕೊಡಬೇಕಾದಂಥ ಪರಿಸ್ಥಿತಿ ಇದೆ. ಪ್ರತಿ ವಿಧಾನಸಭಾ ಅಧಿವೇಶನದಲ್ಲಿ ಕೂಡ ಶಾಸಕರು, ಆಡಳಿತ ಪಕ್ಷದ ಶಾಸಕರೇ, ಏನು ನಮಗೆಲ್ಲಿದೆ ಹಣ, ನಮ್ಮ ಕ್ಷೇತ್ರ ಅಭಿವೃದ್ಧಿಗೆ ಏನು ಕೊಟ್ಟಿದ್ದೀರಾ, ರಸ್ತೆಗಳ ಅಭಿವೃದ್ಧಿ ಆಗಿಲ್ಲ, ಸೇತುವೆಗಳನ್ನು ಕಟ್ಟಬೇಕು, ಅದಕ್ಕೆ ಹಣ ಇಲ್ಲ. ಬಹಳ ಮುಖ್ಯವಾಗಿ ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ಎಷ್ಟು ಚರ್ಚೆ ಆಗುತ್ತೆ. ಗಂಗಾ ಕಲ್ಯಾಣ ಯೋಜನೆ ಅಡಿ ನೀವು ಒಂದು ತಾಲೂಕಿಗೆ ಒಂದು ಗಂಗಾ ಕಲ್ಯಾಣ ಕೊಡ್ತೀರಾ ಅಂದರೆ ಎರಡು ಮೂರು ಸಾವಿರ ನಾಲ್ಕು ಸಾವಿರ ಅರ್ಜಿ ಬರ್ತವೆ, ಯಾರಿಗೆ ಕೊಡೋಣ? ನೀವು ಅಭಿವೃದ್ಧಿಗೆ ಹಣ ಇಟ್ಕೊಳ್ದೇನೆ guarantee ಕೊಟ್ಕೊಂಡು ಏನು ಮಾಡಬೇಕಿದು? ಸಾಲ ಎಷ್ಟು ಮಾಡ್ತೀರಾ? ರಾಜ್ಯದ ಆರ್ಥಿಕ ಸ್ಥಿತಿ ಎಲ್ಲಿಗೆ ಹೋಗಬೇಕು? ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಗ್ಯಾರಂಟಿಗಳಿಂದ ಹೊರೆ ಆಗ್ತಾ ಇದೆ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದು ಎಲ್ಲಿವರೆಗೂ ತಗೊಂಡು ಹೋಗ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಈಗಾಗಲೇ ಹೆಣ್ಣು ಮಕ್ಳಿಗೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಾ, ಗಂಡಸರಿಗೆ ಏನು ಕೊಟ್ಟಿದ್ದೀರಾ? ನಾವು ಓಟ್ ಹಾಕ್ತಾ ಇಲ್ವಾ, ನಮಗೆ ಯಾಕೆ guarantee ಇಲ್ಲ ಅಂತ ಗಂಡಸರು ಕೇಳ್ತಾ ಇದ್ದಾರೆ. ಎಲ್ಲರಿಗೂ ಉಚಿತ ಅವರ ಅಕೌಂಟಿಗೆ ಹಣ ತುಂಬಿಸ್ತಾ ಹೋಗಿದ್ದಕ್ಕೆ ಸರ್ಕಾರಗಳು ಬರ್ತವೆ ಅನ್ನೋದಾದರೆ, ದೆಹಲಿಯಲ್ಲಿ ಮತ್ತೊಮ್ಮೆ ಗೆಲ್ಲಬೇಕಾಗಿತ್ತು ಆಮ್ ಆದ್ಮಿ ಪಕ್ಷ. ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಬುಡ ಏನು ಆ ಬುಡನೇ ಮೇಲಾಗಿದೆ, ಬುಡಮೇಲಾಗಿರುವಂಥ ಪಕ್ಷವನ್ನು ಮತ್ತೆ ಕಟ್ಟಬೆಳೆಸೋದೇ ಕಷ್ಟ ಇದೆ. ಹೀಗಿರುವಾಗ ಈ ರಾಷ್ಟ್ರೀಯ ಪಕ್ಷಗಳು ಏನೋ ಬೇರೆ ರಾಜ್ಯಗಳಿಂದ ಎಲೆಕ್ಷನ್ ಅಂದಾಗ ಒಂದಷ್ಟು ರಾಜ್ಯಗಳಿಂದ ತಂದು ಇಲ್ಲಿ ಫಂಡ್ ಮಾಡ್ತವೆ, ಗೆಲ್ತವೆ. ಮತ್ತೊಂದು ರಾಜ್ಯದ ಎಲೆಕ್ಷನ್ ಅಂದಾಗ ಉಳಿದ ರಾಜ್ಯಗಳಿಂದ ಫಂಡ್ ತಗೊಂಡೋಗಿ ಅಲ್ಲಿ ಗೆಲ್ತವೆ. ಆದರೆ ಕಂಪ್ಲೀಟ್ ಫ್ರೀ ಕೊಡೋಕೆ ಹೋದಂಥ ಕಾಂಗ್ರೆಸ್ಸಿಗೆ ಇದು ಖಂಡಿತ ಹೊಡೆತ ಕೊಡುತ್ತೆ. ಬಿ ಜೆ ಪಿ ಸ್ಟ್ರಾಂಗ್ ಆಗಿದೆ, ಅದಕ್ಕೆ ದೊಡ್ಡ ಅಂದರೆ ಪ್ರತಿ ವರ್ಷ ಬಿ ಜೆ ಪಿಗೆ ಬರ್ತಾ ಇರುವಂಥ ಫಂಡ್ ಇದೆಯಲ್ಲ, ಅದು ಪಕ್ಷಕ್ಕೆ ಬರ್ತಾ ಇರುವಂಥ ದೇಣಿಗೆ ಕಾಂಗ್ರೆಸ್ ಪಕ್ಷಕ್ಕೆಲ್ಲ ಹೋಲಿಸಿದ್ರೆ ಭಾಳ ದೊಡ್ಡ ಮಟ್ಟಿಗಿದೆ. ಚುನಾವಣೆ ನಡೆಸೋದಕ್ಕೆ ಹಣ ಬೇಕೇ ಬೇಕು, ಅದನ್ನು ಬಿ ಜೆ ಪಿ ಅಂತೂ ತುಂಬ ಚೆನ್ನಾಗಿ ಮಾಡ್ಕೋತಾ ಇದೆ. ಜೊತೆಗೆ ಸಿದ್ಧಾಂತದ ಆಧಾರದ ಮೇಲೆ ಹೋಗ್ತಾ ಇದೆ. ಅಂದರೆ ಬರೀ ಗ್ಯಾರಂಟಿಗಳ ಮುಖಾಂತರ ನಾವು ಗೆದ್ದು ಬಿಡ್ತೀವಿ ಅನ್ನೋಂಥದ್ದಿಲ್ಲ. ಬಿ ಜೆ ಪಿಯಲ್ಲಿ ರಣತಂತ್ರ ಇದೆ, ಬಿ ಜೆ ಪಿಯಲ್ಲಿ ಏನು ಚುನಾವಣೆಗಳನ್ನು ಹೇಗೆ ಗೆಲ್ಲಬೇಕು ಅನ್ನುವಂಥ ತಯಾರಿ ಇದೆ. ಆದರೆ ಕಾಂಗ್ರೆಸ್ನಲ್ಲಿ ಹಾಗೆ ಕಾಣಿಸ್ತಾ ಇಲ್ಲ. ಇತ್ತೀಚೆಗೆ DK Shivakumar ಅವರು ಮುಂದಿನ ಎಂಬತ್ತಾರು ಕ್ಷೇತ್ರಗಳು ಯಾವುದನ್ನು ಸೋತು ಆ ಕ್ಷೇತ್ರಗಳ ಸ್ಪರ್ಧಿಸಿದ್ದಂತಹ ಕಾಂಗ್ರೆಸ್ನ ಏನು ಸೋತಂಥ ನಾಯಕರನ್ನು ಕರೆಸಿ ಅವರಿಗೆ ಮುಂದಿನ ಏನು ವಿಧಾನಸಭಾ ಚುನಾವಣೆಗೆ ಗೆಲ್ಲಬೇಕು ಅಂದರೆ ಎಂಬತ್ತಾರು ಕ್ಷೇತ್ರಗಳಲ್ಲಿ ಏನೇನು ಮಾಡೋಣ ಅನ್ನೋ ರೀತಿಯಲ್ಲಿ ಒಂದಷ್ಟು ಚರ್ಚೆಯನ್ನು ಮಾಡಿದ್ದಾರೆ. ಆ ರೀತಿಯ ರಣತಂತ್ರವನ್ನು ಬಿ ಜೆ ಪಿ ಪ್ರತಿ ರಾಜ್ಯದಲ್ಲೂ ಮಾಡುತ್ತೆ. ಕಾಂಗ್ರೆಸ್ ಅದನ್ನು ಮಾಡೋದಿಲ್ಲ. ಏನು Karnataka ದಲ್ಲಿ guarantee ಯನ್ನು ಕೊಟ್ಟಿದ್ದೀವಿ, ಹಾಗೆ ಗೆದ್ವಿ ಅಂತ ಪಕ್ಕದ ತೆಲಂಗಾಣಕ್ಕೆ ಕೂಡ ಅದನ್ನು ಎಕ್ಸ್ಟೆಂಡ್ ಮಾಡ್ತು, ತೆಲಂಗಾಣದಲ್ಲಿ ಕೂಡ ಗೆದ್ದಿದ್ದಾಯಿತು. ಆದರೆ ಈಗ Karnataka ತೆಲಂಗಾಣ ಎರಡರಲ್ಲೂ ಕೊಡೋದಕ್ಕೆ guarantee ಗಳನ್ನು ಕಷ್ಟ ಆಗ್ತಾ ಇದೆ. ಬಿ ಜೆ ಪಿ ಈ ವಿಚಾರದಲ್ಲಿ ಅಷ್ಟು ಉದಾರವಾಗಿ ಹೋಗ್ತಾ ಇಲ್ಲ. ಬಿ ಜೆ ಪಿ ಕಾಂಗ್ರೆಸ್ನ ರೀತಿಯಲ್ಲಿ ಐದೈದು guarantee ಗಳನ್ನ ಕೊಟ್ಕೊಂಡು ಹೋಗ್ತಾ ಇಲ್ಲ. ಲಾಡ್ಲಿ ಬೆಹನಾ ಥರ ಒಂದು guarantee, ಎರಡು guarantee ಈ ಥರ ಅದು ಅಳೆದು ತೂಗಿ guarantee ಗಳನ್ನು, ಅಂದರೆ ಉಚಿತ freebies ವಿಚಾರದಲ್ಲಿ ಗೆಲ್ಲಲೇಬೇಕು ಅನಿವಾರ್ಯ, ಕಾಂಗ್ರೆಸ್ ಕೊಡ್ತಾ ಇದೆ, ನಾವು ಕೊಡದೇ ಇದ್ರೆ ಆಗೋದಿಲ್ಲ, ಇಲ್ಲಾಂದರೆ ಜನರ ಮತ ಸೆಳೆಯೋಕ್ಕಾಗೋದಿಲ್ಲ. Karnataka ದಲ್ಲಿ ಸೋತ ನಂತರ ಬಿ ಜೆ ಪಿ ಎಚ್ಚೆತ್ಕೊಳ್ತು ಅನ್ಬೋದು. ಹಾಗೆ ಬಿ ಜೆ ಪಿ ಒಂದಷ್ಟು ಸಿದ್ಧಾಂತದ ಆಧಾರದ ಮೇಲೆ ಚುನಾವಣೆಗಳನ್ನು ಮಾಡುತ್ತೆ, ಹಾಗೆ ಆರ್ ಎಸ್ ಎಸ್ ಅನ್ನು ಏನು ಶಕ್ತಿಯಾಗಿ ಇಟ್ಕೊಂಡು ಚುನಾವಣೆಗಳನ್ನು ಮಾಡುತ್ತೆ. ಆದರೆ ಕಾಂಗ್ರೆಸ್ಗೆ ಒಂಥರ ಏನು ಬೇರುಗಳೇ ಕಿತ್ತೋಗ್ತಾ ಇರುವಂಥ, ಒಳ್ಳೆಯ ನಾಯಕತ್ವ ಇಲ್ಲದೆ ಇರುವಂಥ, ಪದೇ ಪದೇ ಸೋಲ್ತಾ ಇರುವಂಥ ರಾಹುಲ್ ಗಾಂಧಿ ಅಂತ ನಾಯಕತ್ವದಲ್ಲಿ ಕಾಂಗ್ರೆಸ್ಸು guarantee ಗಳಿಂದನೇ ಗೆಲ್ಲಬೇಕು. ಆದರೆ ಈ guarantee ಗಳನ್ನು ಎಷ್ಟು ದಿನ ಕೊಡೋಕೆ ಸಾಧ್ಯ? ಸ್ವತಃ ಕಾಂಗ್ರೆಸ್ನ ತೆಲಂಗಾಣದ ಮುಖ್ಯಮಂತ್ರಿನೇ ಕೊಟ್ಟಂಥ ಹೇಳಿಕೆಗಳೇನೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರೋದು. guarantee ಗಳನ್ನು ಎಷ್ಟು ದಿನ ಕೊಡೋಕೆ ಸಾಧ್ಯ? ಈ ರೀತಿ ಆದರೆ ತೆಲಂಗಾಣದ ಸ್ಥಿತಿ ಚೆನ್ನಾಗಿಲ್ಲ. ಇಷ್ಟು ಉಚಿತಗಳನ್ನು ಕೊಟ್ಟು ನಾನು ಜನರಿಗೆ ರಸ್ತೆಗಳನ್ನು ಮಾಡಿಸೋಕ್ಕಾಗಲ್ಲ, ನಮ್ಮ ರಾಜ್ಯದಲ್ಲಿ ಜನರಿಗೆ ಕೊಡಬೇಕಾದಂಥ ನೀರನ್ನು ಕೊಡೋಕ್ಕಾಗಲ್ಲ, ನೀರಾವರಿಗೆ, ಕೃಷಿಗೆ, ಹಾಗೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂತ ಏನು ಹೇಳ್ತೀವಿ, ಮೂಲಭೂತ ಸೌಕರ್ಯಗಳಿಗೆ ಏನೇನೆಲ್ಲ ಮಾಡಬೇಕು, ಅದು ಸಣ್ಣ ಚರಂಡಿ ಅಥವಾ ಬೀದಿ ದೀಪದಿಂದ ಹಿಡ್ಕೊಂಡು ಸೇತುವೆಗಳನ್ನು ಸರಿ ಮಾಡುವಂಥ ವಿಚಾರ ಇರ್ಬೋದು. ಇದೆಲ್ಲವನ್ನ ಮಾಡದೇ ಇದ್ದರೆ ಜನ ಮುಂದಿನ ದಿನಗಳಲ್ಲಿ ವೋಟ್ ಹಾಕೋದಿರಲಿ, ಅವರು ಏನು ಮತ ಹಾಕುವಂಥ ಏನು ಶಾಲೆಗೋ ಪ್ಲೇಸ್ಗೋ ಬರೋದಕ್ಕೇನೆ ರಸ್ತೆ ಸರಿ ಇರಲ್ಲ, ಜನ ಎಲ್ಲ ರೀತಿಯಲ್ಲಿ ತಿರಸ್ಕಾರ ಮಾಡ್ತಾರೆ. ಹಾಗಾಗಿ ನಾವು ಇದನ್ನು ಮುಂದುವರ್ಸೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಬಹುಶಃ ಅವರು ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ ಕೊಟ್ಟರೆ ಏನೋ ಗೊತ್ತಿಲ್ಲ. ಬರುವ ದಿನಗಳಲ್ಲಿ ಇದು ಕಡಿತ ಆಗುವಂಥ ಲಕ್ಷಣ ಕಾಣಿಸ್ತಾ ಇದೆ. ಈಗಲೇ ಕೆ ಜೆ ಜಾರ್ಜ್ ಅವ್ರು ಕೊಟ್ಟಂಥ ಹೇಳಿಕೆ ಇರ್ಬೋದು, ಅದೇನು ಸಂಬಳನಾ, ಅಂದರೆ ಈ guarantee ಗಳನ್ನ ಕೊಟ್ಟಿರೋದು ಪ್ರತಿಯೊಬ್ಬರಿಗೂ ಕೊಡೋದಕ್ಕೆ ಸಂಬಳನ ಅನ್ನೋ ರೀತಿ ಹೇಳಿದರು. ಅಂದರೆ ಈಗಾಗಲೇ ಗೃಹಜ್ಯೋತಿಯಲ್ಲಿ ಒಂದಷ್ಟು ಲಿಂಕ್ಗಳು ಕಟ್ಟಾಗಿದ್ದಾವೆ, ಎಲ್ರಿಗೂ ಕೂಡ ಗೃಹಜ್ಯೋತಿ ಬರ್ತಾ ಇಲ್ಲ ಅನ್ನೋದು ಕೂಡ ಗೊತ್ತು. ಒಂದೊಂದೇ ಕಡಿತ ಮಾಡ್ತಾ ಬರ್ತಾ ಇದ್ದಾರೆ. ಬಿ ಜೆ ಪಿಯವರಂತೂ ದೆಹಲಿಯಲ್ಲಿ ಈಗೇನು ಜಾರಿ ಮಾಡಿದಾರಲ್ಲ ಎರಡು ಸಾವಿರದ ಐನೂರು ರೂಪಾಯಿ ಮಹಿಳೆಯರಿಗೆ ಅಂತ, ಅದನ್ನು ಬಡ ಮಹಿಳೆಯರಿಗೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ guarantee ಒಂದಷ್ಟು ಕಡಿತ ಆಗುತ್ತೆ, ಎಲ್ರಿಗೂ ಕೂಡ ಹಣ ಸಿಕ್ಕೋದಿಲ್ಲ ಅನ್ನೋದು ಖಚಿತ. ಹೀಗೆ ಎಲ್ಲರೂ ಕೂಡ ಕಡಿತ ಮಾಡ್ತಾ guarantee ಗಳನ್ನು ಕೂಡ ಓನ್ಲಿ ತೀರಾ ಬಡವರಿಗೆ ಅನ್ನುವಂಥದ್ದನ್ನು ಲಿಮಿಟ್ ಮಾಡಿ ಬಹುಶಃ ಬರೋ ದಿನಗಳಲ್ಲಿ ಈ guarantee ಗಳು ಎಲ್ರಿಗೂ ಸಿಗೋದು ಡೌಟ್ ಇದೆ. ಶಕ್ತಿ ರೀತಿ ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣಿಸುವಂಥದ್ದು ಸ್ವಲ್ಪ ಹೊರೆ ಕಡಿಮೆ ಆದರೆ ಅದನ್ನು ಉಳಿಸ್ಕೊಳ್ಬೋದು. ಉಳಿದಂಥ ಯೋಜನೆಗಳು ನಿಧಾನಕ್ಕೆ ಜನರಿಗೆ ತಲುಪೋ ಸಾಧ್ಯತೆಗಳು ಕಡಿಮೆ ಆಗ್ತಾ ಇವೆ ಅಂತ ಇವೆಲ್ಲವನ್ನು ನೋಡಿದಾಗ ಅನ್ನಿಸ್ತಾ ಇದೆ.